ಮೂರ್ತಿ ಪೂಜೆ ಅನ್ನೋದು ಹಿಂದೂ ಧರ್ಮದಲ್ಲಿರುವಂತಹ ನ್ಯೂನತೆ ಅಂತ ಕೆಲವರು ಹೇಳ್ತಾರೆ. ಯಾರು ಹೀಗೆ ಹೇಳ್ತಾರೋ ಅವರು ಕೂಡ ಒಂದೇ ದಿಕ್ಕಿನತ್ತ ತಿರುಗಿ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಒಂದೇ ಕಡೆ ಯಾತ್ರೆಗೆ ಹೋಗ್ತಾರೆ, ಯಾತ್ರೆಗೆ ಹೋಗಿದ್ ಕಡೆ ಪ್ರದಕ್ಷಿಣೆ ಹಾಕ್ತಾರೆ. ಕೊನೆಗೆ ಮೂರ್ತಿ ಪೂಜೆಯನ್ನ ನಿಂದಿಸುವಂತ ಮಂದಿ ತಮ್ಮ ಮತ ಧರ್ಮದ ಒಂದು ಸಿಂಬಲ್ನ ಕುತ್ತಿಗೆ ಇಳಿಬಿಟ್ಕೊಳ್ತಾರೆ. ಇವೆಲ್ಲವೂ ಮೂರ್ತಿ ಪೂಜೆ ಅಲ್ಲ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅದು ಬೇರೆ ವಿಷಯ. ವಿಷಯ ಏನು ಅಂತಂದ್ರೆ, ಯಾವಾಗ ನಾವು ಪೂಜಿಸುವಂತ ಮೂರ್ತಿಗೆ ಅಗೌರವ ತೋರ್ತೀವಲ್ಲ, ಆಗ ನಿಜವಾಗಿಯೂ ಅದು ಧರ್ಮದ ನ್ಯೂನತೆಯಾಗಿ ಪರಿಣಮಿಸುತ್ತೆ. ಕೆಲವರು ತಮ್ಮ ಮನೆ ಶಿಫ್ಟ್ ಮಾಡುವಾಗ್ಲೋ ಅಥವಾ ದೇವರ ಪಟಗಳು ಭಂಗವಾದಾಗ್ಲೋ ಅಥವಾ ಮತಾಂತರಗೊಂಡಾಗ್ಲೋ ತಮ್ಮ ಮನೆಯಲ್ಲಿರುವಂತ ಆ ದೇವರ ಪಟಗಳನ್ನ ತಂದು ಯಾವುದೋ ಮರದ ಕೆಳಗೋ ದೇವಸ್ಥಾನದ ಹೊರಗೋ ಇಟ್ಟು ಹೋಗ್ಬಿಡ್ತಾರೆ. ಅವರಿಗೆ ಈ ದೇವರ ಪಟಗಳನ್ನ ಹೇಗೆ ವಿಲೇವಾರಿ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಆದ್ರೆ ಇದರ ಲಾಭವನ್ನು ಪಡ್ಕೊಳ್ಳೋದು ಯಾರು ಗೊತ್ತಾ? ಮಿಷನರಿಗಳು, ಜಮಾತ್ನವರು ಮತ್ತು ದಾವಾ ಕೆಲಸ ಮಾಡುವಂತವ್ರು. ಅವರು ಜನರನ್ನ ಕರ್ಕೊಂಡ್ ಬರ್ತಾರೆ, ನಿಮ್ಮ ದೇವರು ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕಾಗಲ್ಲ, ಇನ್ನು ಜನರನ್ನೇನ್ ರಕ್ಷಿಸ್ತಾನೆ ಅಂತ ಕೇಳ್ತಾರಲ್ಲ, ಆಗ ವೀಕ್ ಹಾರ್ಟೆಡ್ ಮಂದಿ ಇವರ ಪ್ರಾಪಗೆಂಡಾಗಳಿಗೆ ಬಲಿಯಾಗ್ತಾರೆ, ಕೊನೆಗೆ ಮತಾಂತರವೂ ಆಗ್ಬಿಡ್ತಾರೆ. ಪರಿಹಾರ ಏನು? ವಿಲೇವಾರಿ ಮಾಡಬೇಕು ಅಂತಿರುವಂತ ದೇವರ ಪಟವನ್ನು ತೆಗೆದುಕೊಳ್ಳಿ, ಫ್ರೇಮ್ ಅನ್ನ ಗ್ಲಾಸ್ ಅನ್ನ ಸೆಪರೇಟ್ ಮಾಡಿ, ಆ ದೇವರ ಪಟ ಏನಿರುತ್ತಲ್ಲ ಒಳಗೆ ಅದನ್ನ ತಗೊಂಡು ಒಂದು ಹಳ್ಳ ತೆಗೆದು ಅದರಲ್ಲಿ ಹಾಕಿ ಒಂದು ಗಿಡವನ್ನಿಟ್ಬಿಡಿ. ಇಷ್ಟು ದಿನ ಯಾವ ಶಿವ ಆ ಪಟದಲ್ಲಿದ್ನೋ ಈಗ ಆ ಗಿಡದ ಮೂಲಕ ಕಣಕಣದಲ್ಲೂ ಶಿವನಾಗಿ ಹಬ್ಬುತ್ತಾನೆ. ಇಷ್ಟನ್ನು ನಿಮಗ್ ಮಾಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಆ ಪಟಗಳನ್ನ ನಮಗ್ ತಂದ್ಕೊಡಿ, ನಾವು ಯುವ ಬ್ರಿಗೇಡ್ನವರು ಅದಕ್ಕೆ ವಿಲೇವಾರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ದೇವರ ಪಟದಲ್ಲಿರುವ ಶಿವನನ್ನ ಕಣ ಕಣದಲ್ಲೂ ಶಿವನನ್ನಾಗಿ ಹಬ್ಬಿಸ್ತೀವಿ.